ಇನ್ನು ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಈ ಚುನಾವಣೆ ಜಿದ್ದಾಜಿದ್ದಾಗಿ ಈಗ ಮಾರ್ಪಾಡಾಗ್ತಾ ಇದೆ. ಕತ್ತಿ ಹಾಗೂ ಜಾರಕಿಹೊಳಿ ಬಣದ ನಡುವೆ ಗಲಾಟೆ ಕೂಡ ನಡೀತಾ ಇದೆ. ಮತ್ತೊಂದೆಡೆ ಭಾರಿ ಪ್ರಮಾಣದಲ್ಲಿ ಹಣದ ಹೊಳೆ ಹರಿತಾ ಇದೆ. ಜಾರಕಿಹೊಳಿ ಬೆಂಬಲಿಗರು ಕುದುರೆ ವ್ಯಾಪಾರ ನಡೆಸ್ತಾ ಇದ್ದಾರೆ ಅಂತ ಒಂದು ಆರೋಪ ಕೇಳಿಬರ್ತಾ ಇದೆ. ಅವರ ಬೆಂಬಲಿಗರಿಂದ ಕುದುರೆ ವ್ಯಾಪಾರದ ವಿಚಾರ ಬೆಳಕಿಗೆ ಬಂದಿದೆ. ಮತದಾರರನ್ನ ಸೆಳೆಯೋದಕ್ಕೆ ಹಣದ ಹೊಳೆಯನ್ನೇ ಹರಿಸ್ತಾ ಇದ್ದಾರೆ ನಾಯಕರು ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ ಈಗ ಡಿಸಿಸಿ ಬ್ಯಾಂಕ್ನ ಚುನಾವಣೆ. ಏನೇ ಆದರೂ ಗೆಲ್ಲಲೇಬೇಕು, ಎಷ್ಟೇ ದುಡ್ಡು ಕೊಟ್ಟಾದರೂ ಸರಿ, ಏನಾದರೂ ಸರಿ ಗೆಲ್ಲಲೇಬೇಕು ಅಂತ ಎರಡೂ ಕಡೆಯ ಬಣದವರು ಈಗ ಜಿದ್ದಿಗೆ ಬಿದ್ದಿದ್ದಾರೆ. ಪಿ ಕೆ ಪಿ ಎಸ್ನ ಒಂದೊಂದು ಮತಕ್ಕೆ ಐದು ಲಕ್ಷ ಕೊಟ್ಟು ಖರೀದಿ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಪಿ ಕೆ ಪಿ ಎಸ್ನ ಒಬ್ಬ ಮತದಾರನಿಗೆ ಐದೈದು ಲಕ್ಷ ಕೊಡ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪ ಇದೆ. ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಐದೈದು ಲಕ್ಷ ಕೊಟ್ಟಿದ್ದಾರೆ ಅನ್ನೋ ಆರೋಪ ಗಂಭೀರವಾಗಿ ಕೇಳಿಬರ್ತಾ ಇದೆ. ಜಾರಕಿಹೊಳಿ ಬಣದಿಂದ ಹಣ ಪಡೆದುಕೊಂಡು ರಮೇಶ್ ಕತ್ತಿ ಬಣಕ್ಕೆ ಬೆಂಬಲ ಸೂಚಿಸಿದ್ದಕ್ಕೆ ಭಾರಿ ಗಲಾಟೆಗಳಾಗ್ತಾ ಇದೆ. ದುಡ್ಡು ಪಡ್ಕೊಂಡಿದ್ದಾರೆ, ಮತ್ತೊಂದೆಡೆ ರಮೇಶ್ ಕತ್ತಿ ಬಣಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಇನ್ನು Belagavi D C C bank ಏನು ಹನ್ನೂರು ಶಾಖೆಗಳನ್ನು ಹೊಂದಿದೆ. ಇದರಲ್ಲಿ ಎಲ್ಲ ಶಾಖೆಗಳಿಗೂ ಕೂಡ ಹಣ ಹಂಚಿಕೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇದು ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನೂರು ಶಾಖೆಗಳನ್ನು ಹೊಂದಿದೆ ಈ ಒಂದು ಡಿ ಸಿ ಸಿ ಬ್ಯಾಂಕು. ಎಲ್ಲ ಶಾಖೆಗಳಿಗೂ ಬೆಳಗಾವಿ ಜಿಲ್ಲೆಯಲ್ಲೇ ಇದಾವೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಸಮಾಜದ ಎಲ್ಲ ವರ್ಗದ ಜನರ ಅಭಿವೃದ್ಧಿಗಾಗಿ ಇದು ಕೆಲಸ ಮಾಡಬೇಕು. ದೇಶದ ಪ್ರತಿಷ್ಠಿತ ಹಾಗೂ ಅತ್ಯುತ್ತಮ ಬ್ಯಾಂಕ್ ಅನ್ನುವಂತಹ ಹೆಗ್ಗಳಿಕೆಯನ್ನು ಕೂಡ ಡಿ ಸಿ ಸಿ ಬ್ಯಾಂಕ್ ಹೊಂದಿದೆ. ಶತಮಾನ ದಾಟಿರುವಂತಹ ಈ ಬ್ಯಾಂಕ್ನಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳ ಮೂಲಕವಾಗಿ ರೈತರಿಗೆ ಸಾಲ ಕೊಡಲಾಗತ್ತೆ. ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ಇಪ್ಪತ್ತೆಂಟು ಸದಸ್ಯರಿಗೆ ಸರಿಸುಮಾರು ಎರಡು ಸಾವಿರ ಕೋಟಿಯಷ್ಟು ಸಾಲ ನೀಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದ್ದಾವೆ. ಎಂಟು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಆರುನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಎಂಟು ಕೋಟಿ ಸಾಲ ನೀಡಲಾಗಿದೆ. ಅಂದರೆ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ನೆರವಾಗಬೇಕು ಅಂತ ಸಾಲ ಕೂಡ ನೀಡಲಾಗಿದೆ. ಸರಿಸುಮಾರು ಆರುನೂರ ನಲವತ್ನಾಲ್ಕು ಪಾಯಿಂಟ್ ಐದು ಎಂಟು ಕೋಟಿ ಸಾಲ ಕೊಡಲಾಗಿದೆ. ಹನ್ನೊಂದು ಖಾಸಗಿ ಸಕ್ಕರೆ ಕಾರ್ಖಾನೆಗಳಿಗೆ ನೀಡಲಾಗಿದೆ. ಸಾಲ ವಸೂಲಾತಿಯಲ್ಲಿ ಸರಿಸುಮಾರು ಶೇಕಡ ತೊಂಬತ್ತಾರು ಪಾಯಿಂಟ್ ಎಂಟು ನಾಲ್ಕರಷ್ಟು ಸಾಧನೆಯನ್ನ ಈ ಒಂದು ಬ್ಯಾಂಕ್ ಮಾಡಿದೆ. ಹತ್ತು ಸಾವಿರದ ಐದುನೂರ ಮೂವತ್ತೆಂಟು ಸ್ವಸಹಾಯ ಗುಂಪುಗಳಿಗೆ ಎಪ್ಪತ್ತೇಳು ಪಾಯಿಂಟ್ ಒಂಬತ್ತು ಏಳು ಕೋಟಿ ಸಾಲ ಕೊಡಲಾಗಿದೆ. ಅಂದರೆ ಸ್ವಸಹಾಯ ಸಂಘಗಳೇನಿದಾವೆ ಅದಕ್ಕೂ ಕೂಡ ಇದರಿಂದ ಲಾಭವಾಗ್ತಾ ಇದೆ. ಕೃಷಿ ಸಾಲಗಳು, ಬೆಲೆ ಸಾಲಗಳನ್ನು ಕೂಡ ನೀಡಲಾಗ್ತಾ ಇದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡಲಾಗ್ತಾ ಇದೆ. ಚಿನ್ನದ ಸಾಲ ಕೂಡ ಇಲ್ಲಿ ಸಿಗತ್ತೆ. ಸುಲಭ ಗೃಹ ಸಾಲಗಳನ್ನು ಕೂಡ ನೀಡಲಾಗತ್ತೆ. ಸಣ್ಣ ವ್ಯವಹಾರ ಏನಿರುತ್ತೆ ಅದಕ್ಕೂ ಕೂಡ ಸಾಲ ಸಿಗತ್ತೆ. ವಾಹನ ಕೊಂಡುಕೊಳ್ಬೇಕಾ ಅದಕ್ಕೂ ಸಾಲ ಸಿಗತ್ತೆ. ಸ್ವಸಹಾಯ ಸಂಘದ ಸಾಲ, ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ಸಾಲ ಕೊಡಲಾಗ್ತಾ ಇದೆ. ಶಿಕ್ಷಣಕ್ಕಾಗಿ ಕೂಡ ಇಲ್ಲಿ ಸಾಲ ಸಿಗುತ್ತೆ. ಸಂಘಗಳಿಗೂ ಕೂಡ ಸಾಲಗಳನ್ನು ಕೊಡಲಾಗ್ತಾ ಇದೆ.
ಕೃಷಿ ಮಾಡಬೇಕಾ, ಅದಕ್ಕೂ ಕೂಡ ಸಾಲ ಸಿಗುತ್ತೆ. ಬೆಳೆಗಳಿಗೂ ಕೂಡ ಸಾಲ ನೀಡಲಾಗ್ತಾ ಇದೆ. ಆದರೆ ಇದನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಜಿದ್ದು ಈಗ ರಾಜಕೀಯ ಪಕ್ಷಗಳಲ್ಲಿ ಗೋಚರಿಸ್ತಾ ಇದೆ.